Hi guys, welcome back to my YouTube channel.
ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ನಾವು ಕೂಡ ತುಂಬಾ ಚೆನ್ನಾಗಿದ್ದೀವಿ. ಇವತ್ತಿನ ಲಾಗ್ ಬಂದು ನಾನು ಇವತ್ತು ನಮ್ಮ ಹಸ್ಬೆಂಡ್ ಮನೇಲೇ ಇರೋದ್ರಿಂದ ಸೊ ನಮ್ಮ ಹಸ್ಬೆಂಡ್ ಜೊತೆ ಒಂದು ಲಾಗ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ. ಇವಾಗ ಬನ್ನಿ, ಇವತ್ತಿನ ಲಾಗ್ ಹೇಗಿರುತ್ತೆ ಅನ್ನೋದ್ರ ಬಗ್ಗೆ ನಾವು ಇವತ್ತು ನಿಮಗೆ ತಿಳಿಸ್ಕೊಡ್ತೀವಿ. ದಯವಿಟ್ಟು ಯಾರೂ ಕೂಡ ಸ್ಕಿಪ್ ಮಾಡಬೇಡಿ, ದಯವಿಟ್ಟು ಪೂರ್ತಿ ವಿಡಿಯೋನ ನೋಡಿ. ಹಾಗಿದ್ರೆ ಬನ್ನಿ, ಇವತ್ತಿನ ವಿಡಿಯೋನ ಶುರು ಮಾಡೋಣ. ನೋಡಿ, ಒಂದು ಟ್ರೇ ಮೊಟ್ಟೆ ತಂದಿಟ್ಟಿದ್ದಾರೆ. ನಾನ್ ವೆಜ್ಗಿಂತ ಜಾಸ್ತಿ ನಾನ್ ವೆಜ್ ಚಿಕನ್ನು ಮಟನ್ ಯಾವುದನ್ನು ಇಷ್ಟು ಇಷ್ಟಪಡಲ್ಲ, ಅಷ್ಟು ಮೊಟ್ಟೆನ ಇಷ್ಟಪಡ್ತಾರೆ ನೋಡಿ. ಮೊಟ್ಟೆ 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 ಮೊಟ್ಟೆ.
ಮಧ್ಯರಾತ್ರಿ ಹೊಟ್ಟೆ ಹಸಿದ್ರು ಆಮ್ಲೆಟ್.
ಹಾಂ, ಮೊದ್ ಮಧ್ಯರಾತ್ರಿ ಏನಾದರೂ ಹಸಿವಾಯಿತು ಅಂತ ಅಂದ್ರೂ ಕೂಡ ಆಮ್ಲೆಟ್ ಮಾಡ್ಕೊಳ್ಳೋದು, ಇಲ್ಲಾಂದರೆ ಎಗ್ ಬಾಯ್ಲ್ ಮಾಡ್ಕೊಳ್ಳೋದು, ಏನೋ ಒಂದು ಮಾ
ಚಿನ್ನಿಂಗೆ ಮೊಟ್ಟೆ ಬೇಯಿಸ್ಬೇಕಿದ್ರೆ ಈರುಳ್ಳಿ ಸಿಪ್ಪೆ ಏನಕ್ಕೆ ಹಾಕ್ತಾರೆ ಅಂತ ಗೊತ್ತಾ?
ಹ್ಞೂ ಹ್ಞೂ
ಯಾರಿಗಾದ್ರೂ ಗೊತ್ತಾ? ಗೊತ್ತಿದ್ದವ್ರು ಕಮೆಂಟ್ ಮಾಡಿ.
ಯಾಕೆ ಹಾಕ್ತಾರೆ ಅಂತ ನೀನೇ ಹೇಳಿಬಿಡು.
ಮೊಟ್ಟೆ ಚೆನ್ನಾಗಿ ಬೇಯ್ದಾಗ ಬಿಡ್ಸೋಕೆ ಈಸಿ ಆಗುತ್ತೆ, ಒಡೆದೋಗ್ಬಾರ್ದು ಅಂತ.
ನನಗೆ ಹಾಂ
ಬೇಯಿಸಿದ್ಕಿಂತ ಈರುಳ್ಳಿ ಸಿಪ್ಪೆ ಹಾಕ್ದಾಗ ಬೇಯಿಸಿದಾಗ ಈ ಆರಾಮಾಗಿ ಬಿಡಿಸ್ಬೋದು.
ಹಾಂ
ಇವತ್ತಿನ ವಿಡಿಯೋದಲ್ಲಿ ಏನೇನೆಲ್ಲ ರೆಸಿಪೀಸ್ ಮಾಡಿದ್ದೀವಿ ಅನ್ನೋದನ್ನ ನೀವು ಕೊನೆವರೆಗೂ ಈ ವಿಡಿಯೋನ ನೋಡಿದರೆ ಗೊತ್ತಾಗುತ್ತೆ. ಇವ
ಬಾಯಲ್ಲಿ ಮಾತ್ರ ನೀರು ಬರೋದು ಗ್ಯಾರಂಟಿ.
ಇವತ್ತಂತೂ ನಮ್ಮಿಬ್ಬರಿಗಂತೂ ಭರ್ಜರಿ ಭೋಜನ.
ಭರ್ಜರಿ ಭೋಜನ.
ನಾನಿವತ್ತು ಒಂದು ಮೂರ್ನಾಲ್ಕು ಥರದ ರೆಸಿಪಿನ ಮಾಡಿದ್ದೀನಿ. ಈ ರೆಸಿಪಿಯಲ್ಲಿ ನಿಮಗೆ ಯಾವ ರೆಸಿಪಿ ಇಷ್ಟ ಆಯಿತು ಅಂತ ಅನಿಸಿದರೆ ದಯವಿಟ್ಟು ಕಮೆಂಟ್ ಹಾಕಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ, ಆ ರೆಸಿಪಿನ ಅಪ್ಲೋಡ್ ಮಾಡ್ತೀನಿ. ನೀವು ಬೇಕಿದ್ದರೆ ವಾಚ್ ಮಾಡ್ಬೋದು. ಹಾಗೆಯೇ ನಾನು ಮೊಟ್ಟೆನ ಬೇಯಿಸಿದ್ರು ನನ್ನ ಹಸ್ಬೆಂಡು, ಅದನ್ನು ಮೊಟ್ಟೆ ಸಿಪ್ಪೆ ಎಲ್ಲ ತೆಗ್ದು ಎತ್ತಿಟ್ಟಿದ್ರು. ನಾವು ಮೊಟ್ಟೆ ತಂದಾಗೆಲ್ಲ ಈ ಮೊಟ್ಟೆನ ಬೇಯಿಸ್ಕೊಂಡು ಅರ್ಧ ಭಾಗವಾಗಿ ಕಟ್ ಮಾಡಿಕೊಂಡು ಅದಕ್ಕೆ ನಾನು ಆಯಿಲ್ ಹಾಕಿ ಸ್ವಲ್ಪ ಇಂಥ ಮೆಣಸು ಪುಡಿ ಹಾಕಿಬಿಟ್ಟು, ಹಾಗೆಯೇ ಖಾರ ಪುಡಿ ಹಾಕಿ, ಹಾಗೆ ಸ್ವಲ್ಪ ಉಪ್ಪು ಮತ್ತು ಅರಿಶಿನ ಹಾಕಿಬಿಟ್ಟು ಅದಕ್ಕೆ ಕಟ್ ಮಾಡಿ ಎತ್ತಿಟ್ಟಿರೋಂತಹ ಆ ಮೊಟ್ಟೆನ ಹಾಕಿಬಿಟ್ಟು ನಾನು ಫ್ರೈ ಮಾಡಿ ಎತ್ತಿಟ್ಕೋತೀನಿ. ತುಂಬಾ ಚೆನ್ನಾಗಿರುತ್ತೆ ಮಾತ್ರ ಊಟಕ್ಕೆ. ಹಾಗೆಯೇ ನಾನಿಲ್ಲಿ ಟೊಮೊಟೊ rassam ನು ಕೂಡ ಮಾಡ್ತಾಯಿದ್ದೀನಿ. ಈ ರೆಸಿಪಿ ಬೇಕು ಅಂತಂದ್ರೂ ಕೂಡ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ, ನೀವು ಬೇಕಿದ್ದರೆ ನೋಡ್ಕೋಬೋದು. ಹಾಗೆಯೇ ನಾನು ಊಟಕ್ಕೆ ಸೈಡ್ಸ್ಗೆ ಅಂತ ಇರಲಿ ಅಂತ ನಾನಿಲ್ಲಿ kosumbari ನ ಮಾಡ್ತಾಯಿದ್ದೀನಿ. ಊಟ ಜೊತೆ kosumbari ತಿಂದರೆ ಊಟ ಚೆನ್ನಾಗಿ ಡೈಜೆಷನ್ ಆಗುತ್ತೆ, ತುಂಬಾ ಚೆನ್ನಾಗಿರುತ್ತೆ. ನಾನು ತುಂಬ ದಿನದಿಂದ kosumbari ಮಾಡ್ಕೊಂಡು ತಿನ್ನಬೇಕು ಅಂತ ತುಂಬ ಆಸೆ ಇತ್ತು. ಸೊ ಇವತ್ತು ಮಾ ಇವತ್ತು ಏನೇನೆಲ್ಲ ಅಡುಗೆ ಮಾಡಿದ್ದೀನಿ ಅನ್ನೋದನ್ನ ಇವಾಗ ನಾನು ಇವಾಗ ನಿಮಗೆ ತೋರಿಸ್ತೀನಿ.
ನೋಡ್ತಾ ಇರ್ಬೋದು, ಇಷ್ಟೆಲ್ಲ ಅಡುಗೆ ಮಾಡಿದ್ದೀನಿ. ತುಂಬ ಟೈಮ್ ತಗೋತು ಮಾತ್ರ. ಹಾಗೆ ನನ್ನ ಹಸ್ಬೆಂಡು ಕೂಡ ಪಾಪ ಹೆಲ್ಪ್ ಮಾಡಿದರು. ಸ್ವಲ್ಪ ಬೇಗ ಆಯಿತು, ಇಲ್ಲ ಅಂತ ಅಂದಿದ್ದರೆ ತುಂಬ ಟೈಮ್ ತಗೋತಾ ಇತ್ತು. ಇವತ್ತಂತೂ ನಮ್ಮಿಬ್ರಿಗಂತೂ ಭರ್ಜರಿ ಭೋಜನ ಅಂತಲೇ ಹೇಳ್ಬೋದು. ಇವಾಗ ನಾನು ಊಟನ ಸರ್ವ್ ಮಾಡ್ತೀನಿ. ಹೇಗಿದೆ ಅಂತ ಟೇಸ್ಟು ತಿಂದ್ಬಿಟ್ಟು ಹೇಳ್ತಾರೆ. ನಾವು ಹೋಟೆಲ್ಗಳೆಲ್ಲ ಹೋಗಿ ನಾವು ಅಲ್ಲಿ ಊಟನ ತಿಂದು ಅಲ್ಲಿ ಊಟ ಚೆನ್ನಾಗಿಲ್ಲ ಅಂತಂದ್ರೂ ತಿನ್ನಬೇಕಾಗತ್ತೆ, ಚೆನ್ನಾಗಿದ್ರೂ ತಿನ್ನಬೇಕಾಗತ್ತೆ. ಯಾಕಂತಂದರೆ ಇಲ್ಲೇ ಮನೇಲೇ ಮಾಡಿಕೊಂಡು ತಿಂದರೆ ನಿಧಾನಕ್ಕೆ ಟೈಮ್ ಆದರೂ ಪರವಾಗಿಲ್ಲ, ಸ್ವಲ್ಪ ಟೈಮ್ ತೊಗೊಂಡ್ರೂ ಪರವಾಗಿಲ್ಲ, ನಿಧಾನಕ್ಕೆ ಮನೆಯಲ್ಲೇ ಮಾಡ್ಕೊಂಡು ತಿಂದರೆ ಏನೋ ಒಂಥರ ಖುಷಿ ಅಂತ ಅನಿಸುತ್ತೆ. ಇವಾಗ ಸರ್ವ್ ಮಾಡಿದ್ದೀನಿ ಐಟಮ್ಸ್ ಎಲ್ಲ, ಎಲ್ಲ ಐಟಮ್ಸ್ ಎಲ್ಲ ಸರ್ವ್ ಮಾಡಿದ್ದೀನಿ. ಹೇಗಿದೆ ಅಂತ ಇವಾಗ ಹೇಳ್ತಾರೆ.
This is pongal.
ಹೇಗಿದೆ ಹೇಳು.
ಖಾರ ಪೊಂಗಲ್ಲು ಜಾಸ್ತಿ ಖಾರವಾಗಿಲ್ಲ, ಆರಾಮಾಗಿ ನಾರ್ಮಲ್ ಆಗೈತೆ, ಸೂಪರ್ ಆಗೈತೆ.
ಏನಾದ ಅಂದರೆ ಖಾರ ತಿಂದೆ ತಿಂದಿಲ್ಲದೆ ಇರೋರಿಗೆ
ಹ್ಞೂ ಹಂಗಂತ ತೀರಾ ಕಡಿಮೆ ಇಲ್ಲ, ಸೂಪರ್ ಆಗಿದೆ, ಕರೆಕ್ಟಾಗಿದೆ, ಎಕ್ಸಾಕ್ಟ್.
kosumbari ತಿನ್ನು. ಹ್ಞೂ
ಸೂಪರ್.
ಯಾವ್ದು ಚೆನ್ನಾಗಿಲ್ಲ ಚೆನ್ನಾಗಿಲ್ಲ ಅಂದರೆ ಚೆನ್ನಾಗಿಲ್ಲ ಅಂತ ಹೇಳು, ಚೆನ್ನಾಗಿದ್ರೆ ಚೆನ್ನಾಗಿ.
ಸ್ವಲ್ಪ ಉಪ್ಪು ಕಡಿಮೆ ಅನಿಸುತ್ತೆ.
Rassam ವೈಟ್ ರೈಸ್.
rassam ಅನ್ನ ಸಾಂಬಾರು.
ಪಾಪ ಇವರು ಹೆಲ್ಪ್ ಮಾಡಿದರು, ಇಲ್ಲ ಅಂತ ಅಂದಿದ್ರೆ ಯಪ್ಪ.
ಹಾಂ, ಇದು rassam ಅನ್ನ ಸೂಪರು.
rassam
ಇದಕ್ಕೆ ಸ್ವಲ್ಪ ಮೊಸರು ಹಾಕೊಂಡು ತಿಂದರೆ ಇನ್ನೂ ಸೂಪರು.
ಹ್ಞೂ ಹ್ಞೂ ಮೊಟ್ಟೆ
ಮೊಟ್ಟೆ ಇನ್ನು ನಾವೇ ಮೊಟ್ಟೆನ ಬೇಯಿಸಿ ಇದಕ್ಕೆ ಫ್ರೈ ಮಾಡಿರೋದು, ಉಪ್ಪು ಖಾರ ಖಾರ ಸೂಪರ್ ಆಗಿರುತ್ತೆ. ನಾನು ಅದಕ್ಕೆ ಒಂದು ಟ್ರೈ ಮೊಟ್ಟೆನೇ ತರಿಸಿದ್ದೀನಿ.
ಬಟ್ ಒಂದಿನ ಮಾಡಿಕೊಟ್ಟೆ ಈ ಥರ.
ಹ್ಞೂ
ನಿನಗೆ ಯಾವ ಐಟಮ್ಮು ನಿನಗೆ ಜಾಸ್ತಿ ಇಷ್ಟ ಆಯಿತು ಅಂತ ಹೇಳು.
ಪೊಂಗಲ್ಲು ಅನ್ನ ಸಾಂಬಾರು
ಹ್ಞೂ
ಸೂಪರ್ ಆಯಿತು.
ಚೆನ್ನಾಗಿದೆಯಾ? ಸಮಾಧಾನ ಆಯಿತಾ ಇವತ್ತು?
ಹಪ್ಪಳ ಇನ್ನೂ ಸೂಪರ್ ಆಗೈತೆ.
<laughs>
ನಂಗೆ ಹಪ್ಪಳ ಅಂದ್ರೆ ಇಷ್ಟ.
ನಿಜವಾಗ್ಲೂ ಬೆಳಗ್ಗೆ ತಿಂಡಿ ತಿಂದಿಲ್ಲ ನಾವು.
ಮೊಸರು ಹಾಕೊಂಡು ಒಂದು ಸ್ವಲ್ಪ ಟ್ರೈ ಮಾಡ್ತೀನಿ.
ಹಾಂ, ಮೊಸರನ್ನು ಟೇಸ್ಟ್ ಮಾಡ್ತಾರಂತೆ rassam ಜೊತೆ.
ಇದು ಇದು ಆ್ಯಕ್ಚುಲಿ ಚೆನ್ನಾಗಿರೋದು.
ಯಾರೆಲ್ಲ ಈ ವಿಡಿಯೋನ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ. ಈ ವಿಡಿಯೋ ಹೇಗಿತ್ತು ಅಂತ ಕಮೆಂಟ್ ಹಾಕಿ. ಹಾಗೆ ಯಾರೆಲ್ಲ ಸ್ಕಿಪ್ ಮಾಡ್ದಂಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿದ್ರಿ ಎಲ್ಲರಿಗೂ thank you for watching. Thank you all.